ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಆರಾಧ್ಯ ದೇವನಾದಂತಹ ಬಸವೇಶ್ವರನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಇವತ್ತಿನ ದಿನ ಬಸವ ಪಂಚಮಿಯ ಅಂಗವಾಗಿ ಅದರ ಜೊತೆಗೆ ಪವಿತ್ರವಾದಂತಹ ಈ ಪುಣ್ಯ ಸ್ಥಳದ ನಿತ್ಯಾನಂದ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೆಯ ಅಂಗವಾಗಿ ಏರ್ಪಡಿಸಿದಂತಹ ಈ ಸುಂದರವಾದಂತಹ ಬಸವ ಪಂಚಮಿಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿ ದಿವ್ಯ ಸಾನ್ನಿಧ್ಯವನ್ನ ಅಲಂಕರಿಸಿದಂತಹ ಈ ನಿತ್ಯಾನಂದ ಆಶ್ರಮದ ಶ್ರೀಗಳು ಶ್ರೀ ಪರಮ ಪೂಜ್ಯ ವಿಜಯಾನಂದ ಮಹಾಸ್ವಾಮಿಗಳವರ ಅಡಿದಾವರಿಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ಆತ್ಮೀಯರು, ನನ್ನ ಜೊತೆ ಸಾಕಷ್ಟು ರೀತಿಯಾಗಿ ಒಡನಾಟವನ್ನ ಹೊಂದಿದಂತವರು, ಹಲವಾರು ಕಾರ್ಯಕ್ರಮಗಳಲ್ಲಿ ನನ್ನನ್ನು ತೊಡಗಿಸಿಕೊಂಡು ಕಾರ್ಯಕ್ರಮದಲ್ಲಿ ಭಾಗಿಗಳಾದಂತಹ ಶ್ರೀ ಸಿದ್ದಪ್ಪ ಜಳಕರ್, ವಾಲ್ಮೀಕಿ ಸೇನಾ ತಾಲೂಕಾ ಘಟಕದ ಅಧ್ಯಕ್ಷರು ಅವರೇ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾಗಿ ನನ್ನ ಜೊತೆ ಸಾಕಷ್ಟು ರೀತಿಯಾದಂತಹ ಆತ್ಮೀಯವಾದಂತಹ ಎಲ್ಲರ ಜೊತೆ ಬೆರೆಯುವಂತಹ ಮನೋಭಾವನೆಯನ್ನ ಹೊಂದಿರುವಂತಹ ಮಲ್ಲಿಕಾರ್ಜುನ್ ಕಿತ್ತೂರವರೇ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ಶ್ರೀ ನಾಗಪ್ಪ ಮುತವಾಡವರೇ, ಅದೇ ರೀತಿಯಾಗಿ ಶ್ರೀ ಶಿವಾನಂದ ಸೊಲವಣ್ಣವರೇ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶ್ರೀ BS Wali sir ಅವರೇ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ಸರ್ಕಾರಿ ಪ್ರೌಢಶಾಲೆಯ ಸಹ ಶಿಕ್ಷಕರಾದಂತಹ ಶ್ರೀ SS ಹಲಿಕಿ ಅವರೇ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ಶ್ರೀ ಸರ್ಕಾರಿ ಪ್ರೌಢಶಾಲೆಯ ಸಹ ಶಿಕ್ಷಕರಾದಂತಹ ಶ್ರೀ BC Mudukanagowda sir ಅವರೇ, ನಿಮ್ಮೆಲ್ಲರಿಗೆ ಈ ಕಾರ್ಯಕ್ರಮವನ್ನ ಕಾರ್ಯಕ್ರಮಕ್ಕೆ ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲರನ್ನ ಸ್ವಾಗತಿಸುವಂತಹ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಈಗ ವೇದಿಕೆಯ ಮೇಲೆ ಆಸೀನರಾಗಿ ದಿವ್ಯ ಸಾನ್ನಿಧ್ಯವನ್ನ ಅಲಂಕರಿಸಿದಂತಹ ಶ್ರೀ ನಿತ್ಯಾನಂದ ಆಶ್ರಮದ ಶ್ರೀಗಳು ಆದಂತಹ ಶ್ರೀ ಪರಮ ಪೂಜ್ಯ ವಿಜಯಾನಂದ ಮಹಾಸ್ವಾಮಿಗಳವರನ್ನ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯ ಮಾನ್ಯರ ಪರವಾಗಿ, ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾದಂತಹ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಶ್ರೀ BS ವಾಲಿ ಸರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ
ಶ್ರೀ ಗುರುಭ್ಯೋ ನಮಃ. ಇವತ್ತಿನ ಬಸವ ಪಂಚಮಿಯ ಒಂದು ಮಹಾನ್ ಕಾರ್ಯಕ್ರಮ ನಮ್ಮ ಆಶ್ರಮದಲ್ಲಿ ಹಮ್ಮಿಕೊಂಡದ್ದು ಬಹಳ ಆನಂದ ಮಾತ್ರ ಅಲ್ಲ, ಬಹಳ ನಮಗೆ ಆನಂದ ಮಾತ್ರ ಅಲ್ಲ, ಇದು ಒಂದು ಉತ್ತಮ ಕಾರ್ಯ. ಮಾನವ ಬಂಧುತ್ವ ವೇದಿಕೆಯ ಸಿದ್ದಪ್ಪ ಜಳಕದವರು ಬಂದು ಇಲ್ಲಿ ಮಕ್ಕಳಿಗೆ ಹಾಲು ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ತಾರೆ. ನಾವು ಸುಮಾರು 20 ವರ್ಷಗಳಿಂದ ಇದೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳಿಗೆ ನಾಗರ ಪಂಚಮಿ ದಿವಸ ಹಾಲನ್ನು ಕೊಡುವ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಿಜವಾಗಿ ನೋಡಿದರೆ ನಾಗ ಏನಂತ ನಮಗೆ ಗೊತ್ತಿಲ್ಲ. ನಾಗ ಅಂದರೆ ನಾವು ಸರ್ಪ, ಹಾವು ಅಂತ ತಿಳ್ಕೊಂಡಿದ್ದೇವೆ. ವೈಜ್ಞಾನಿಕವಾಗಿ ನೋಡಿದರೆ ಸೂರ್ಯ ಆದಿ, ಸೂರ್ಯನ ಸಿಡಿದ ಭಾಗ ಭೂಮಿ, ಆದಿಶೇಷ. ಈ ಆದಿಶೇಷವನ್ನು ನಾಗರಾವು ಎತ್ತಿಡಿದಿದೆ. ಅಂದರೆ ಊರ್ಧ್ವ ಶಕ್ತಿ ಎತ್ತಿಡಿದಿದೆ. ಹೌದು, ಆ ಊರ್ಧ್ವ ಶಕ್ತಿಗೆ ಪೂಜೆ. ಎಲ್ಲ ಒಮ್ಮೆ ನಮಸ್ಕಾರ ಮಾಡಿ, ಹೀಗೆ ನಮಸ್ಕಾರ ಕೈ ಹಿಡೀರಿ. ಈಗ ಏನ್ ತೋರಿಸೋದ್ರಲ್ಲಿ ದೇವರು ಶಕ್ತಿ ಒಳಗಿದೆ. ನೀವೆಲ್ಲ ನನ್ನ ಗುರುಗಳು, ದೇವರು ಹೊರಗಿಲ್ಲ. ನಾನು ಮಂದಿರದಲ್ಲಿ ಹೋದರೆ ಮೂರ್ತಿಯ ಪಕ್ಕದಲ್ಲಿ ನಿಂತು ಭಕ್ತರನ್ನು ನೋಡ್ತೇನೆ. ಅವ್ರು ಹೇಳ್ತಾರೆ, ಮೂರ್ತಿಯಲ್ಲಿ ದೇವರಿಲ್ಲ, ನಮ್ಮೊಳಗಿದೆ ಅಂತ ತೋರಿಸ್ತಾರೆ. ನೀವು ಗುರುಗಳು ಯಾರು? ಜೀವ ಇದ್ದಾಗ ಮಾತ್ರ ದೇವರು. ನಾಗ ಅಂದ್ರೆ ಅದರ ಅರ್ಥ ಏನಂದ್ರೆ, ನಾಗರಾವು ಭೂಮಿಯನ್ನು ಎತ್ತಿ ಹಿಡಿದಿಲ್ಲ.
ಅಧೋಮುಖವಾಗಿ ಹೋಗುವ ಶಕ್ತಿ ಊರ್ಧ್ವಗತಿಗೆ ಹೋಗುವುದು ನಾಗರಾವಿಗೆ, ಸರ್ಪಕ್ಕೆ. ಈಗ ನಾಗ ಎಂಬ ಶಬ್ದದ ಅರ್ಥ ಏನಂದರೆ ಅಗ. ಅಗ ಅಂದರೆ ಸ್ಥಿರ. ಮರ, ಬೆಟ್ಟ ಇವುಗಳು ಚಲಿಸುವುದಿಲ್ಲ, ಬಂಡೆಕಲ್ಲುಗಳು ಚಲಿಸುವುದಿಲ್ಲ, ಇವುಗಳಿಗೆ ಅಗ. ನ ಅಗ, ನ ಅಗ ಅಂದರೆ ಯಾವುದು ಚಲಿಸುತ್ತವೆ ಅವೆಲ್ಲ ನಾಗ. ನಮ್ಮ 84 ಲಕ್ಷ ಜೀವರಾಶಿಯಲ್ಲಿ ಚಲಿಸುವ ಶಕ್ತಿಯೇ ನಾಗ. ಜೀವ ಇದ್ರೆ ಶಿವ, ಸತ್ತರೆ ಶವ, ಎಲ್ಲರೂ ಶಿವ. ಈ ನಿತ್ಯಾನಂದರದ್ದು ಅಜಾತವಾದ ತತ್ವ. ಸರ್ವಜ್ಞ ಕವಿ ಹೇಳ್ತಾನೆ, ಜಾತಿ ಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿ ಬೇಡ, ದೇವನೊಲಿದವನು ಅಜಾತ. ಅಜಾತವಂದ್ರೆ ಜಾತಿ ಭೇದವೇ ಇಲ್ಲ. ಇದು ನಿರ್ಮಾಣ ಮಾಡೋದಕ್ಕೆ, ಈ ಜಾತಿ ಭೇದವನ್ನು ತೊಲಗಿಸಲಿಕ್ಕೆ ಗೌತಮ ಬುದ್ಧ, ಬಸವಣ್ಣ, ಮೌನೇಶ್ವರ ನಮ್ಮ ದೇಶದಲ್ಲಿ ಪ್ರಥಮ ಬಾರಿ ಸಹಪಂಕ್ತಿಯ ಭೋಜನವನ್ನು ಮಾಡಿಸಿದವರು 800 ವರ್ಷ ಮೊದಲು ಮೌನೇಶ್ವರ. ಶಿರಸಂಗಿಯ ಕಾಳಿಕಾ ಮಂದಿರದಲ್ಲಿ ಸಹಪಂಕ್ತಿಯ ಭೋಜನವನ್ನು ಮಾಡಿದರು. ನಿತ್ಯಾನಂದ ಸ್ವಾಮಿ ಅಜಾತವಾದ ತತ್ವವನ್ನು ಪ್ರಚಾರಕ್ಕೆ ಬಂದವರು. ಒಂದು ದಿನ ಒಂದು ದೊಡ್ಡ ಔತಣಕೂಟಕ್ಕೆ ಅವರನ್ನು ಕರೆದರು. ಸ್ವಾಮಿ ಊಟ ಮಾಡಿಲ್ಲ, ಕುಂತಿದ್ರು. ಓ, ಇವರು ಸ್ವಾಮಿಗಳಿಗೆ ಜಾತಿ ಭೇದ ಇದೆ, ಅದಕ್ಕೆ ದಲಿತ ಹಿಂದುಳಿದ ವರ್ಗದವರ ಈ ಕಾರ್ಯಕ್ರಮದಲ್ಲಿ ಅವರು ಊಟ ಮಾಡಿಲ್ಲ ಅಂದರು. ಹಾಗೆ ಕೂತಿದ್ರು, ಮೌನ, ಅವ್ರ ಮಾತು ಕಡಿಮೆ, ಮತ್ತಿದ್ರು. ಕೊನೆಗೆ ಎಲ್ಲರೂ ಊಟ ಮಾಡಿ ಮುಗಿಸುವ ವೇಳೆಗೆ ಪ್ರತಿಯೊಬ್ಬರ ಎಲೆಯಲ್ಲಿ ಹೋಗಿ ಅವರ ಎಂಜಲೆಯಲ್ಲಿ ಅನ್ನವನ್ನು ಸ್ವೀಕಾರ ಮಾಡಿದರು. ಇದೊಂದು ಅಭೂತಪೂರ್ವ ಕಾರ್ಯಕ್ರಮ. ಒಂದು ದಿನ ಒಬ್ಬ ಮೀನುಗಾರ, ಅವನು ಕುಂಬಳೆ ಊರಲ್ಲಿದ್ದ. ಅವನ ಮನೆಗೆ ಊಟಕ್ಕೆ ಕರೆದ್ರು, ಪ್ರಸಾದ ಸ್ವೀಕರಿಸಿ ನಿತ್ಯಾನಂದ ಸ್ವಾಮಿ ಕರೀತಾರೆ. ಕರೆಯುವಾಗ ಅವರು ಕುಂತಿದ್ರು. ಏನಿದೆ ನಿನ್ನ ಮನೆಯಲ್ಲಿ? ಅವರಿಗೆ ಗಾಬರಿಯಾಗಿ ಓಡಾಡ್ತಿದ್ರು, ತರಕಾರಿ ಇಲ್ಲ ಮನೆಯಲ್ಲಿ, ಮೀನುಗಾರ, ಸ್ವಾಮಿಗಳಿಗೆ ಹೇಗೆ ಊಟ ಕೊಡೋದು? ಬಾ ನಿನ್ನ ಅಡಿಗೆ ಮನೆಗೆ ಅಂದರು. ಅಟ್ಟದ ಮೇಲಿನ ಅಂತ ಒಣಗಿದ ಮೀನಿತ್ತು. ಏನು, ನೀನು ಯಾವ ಆಹಾರವನ್ನು ಸ್ವೀಕರಿಸ್ತಿ ಅದನ್ನು ನಾನು ಭಕ್ತಿಪೂರ್ವಕವಾಗಿ ನೀಡಿದಾಗ ನಾನು ಸ್ವೀಕರಿಸ್ತೇನೆ ಅಂತ ಅದನ್ನು ತಿಂದರು. ಅಂದರೆ ಮಾಂಸಾಹಾರ ಮಾಡಿದಲ್ಲ, ಅವನ ಮನೆಗೆ ಹೋದಾಗ ಅವರಾಗೆ ಆಗಬೇಕು, ನಾವು ಅವರಾಗೆ ಆಗಿ ಬದಲಿಸಬೇಕು. ನಮ್ಮ ಸ್ವಲ್ಪ ಒಂದು 5 ನಿಮಿಷ ಮಾತಾಡ್ತೇನೆ ನಾನು, ಅವಕಾಶ ಸಿಕ್ಕಿದ್ರೆ.
ಕಡವಾಡದಲ್ಲಿ, ಕಾರವಾರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು. ಕಾರ್ಯಕ್ರಮ ಅಂದರೆ ಅಂಬೇಡ್ಕರ್ರ ಒಂದು ಕಾಲೋನಿಯಲ್ಲಿ ಸಹಪಂಕ್ತಿಯ ಭೋಜನ ಏರ್ಪಡಿಸಿದರು. ಅದಕ್ಕೆ ನನಗೆ ಫೋನ್ ಮಾಡಿದರು, ಕಡವಾಡ್ಕರ್ ಅಂತ ವಕೀಲರು ಫೋನ್ ಮಾಡಿದರು, ಸ್ವಾಮಿ ನೀವು ಅಂಬೇಡ್ಕರ್ರ ಮೂರ್ತಿಗೆ ಹಾರ ಹಾಕಬೇಕು, ಆಮೇಲೆ ಅಲ್ಲಿ ದಲಿತ ಬಂಧುಗಳ ಮನೆಯಲ್ಲಿ ಹೋಗಿ ಆಹಾರ ಸೇವಿಸಬೇಕು. ಅಂಬೇಡ್ಕರ್ರ ಮೂರ್ತಿಗೆ ಹಾರ ಹಾಕಲಿಕ್ಕೆ ಏನು ಅದು ಹಾಕಬೇಕು ಅಂತ ಯಾಕೆ ಹೇಳ್ತೀನಿ ನನಗೆ? ನಾನೇನು ಹಾಕೋದಿಲ್ಲ. ನನ್ನಕ್ಕಿಂತ ದೊಡ್ಡ ವ್ಯಕ್ತಿ ಮೇರು ಅವರು ಯಾರು? ನಾನೊಬ್ಬ ಸಣ್ಣ ಮಠದ ಸ್ವಾಮಿ, ಎಲ್ಲರ ಸ್ವಾಮಿ ಅಲ್ಲ. ಅಂಬೇಡ್ಕರ್ ಸಂವಿಧಾನ ಬರೆದಂಥ ಮಹಾಪುರುಷ, ಅವರಿಗೆ ಹಾರ ಅಲ್ಲ, ಏನು ಬೇಕಾದ್ರೂ ಮಾಡ್ತೇನೆ, ನಾನು ಶರಣಾಗ್ತೇನೆ, ಹಾಕ್ತೇನೆ ಅಂದೆ. ಮತ್ತೆ ಅವರ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಊಟ ಮಾಡುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇನೆ. ಅದು ಹೇಗೆ ನಿಮಗೆ ಅಡಿಗೆ ಊಟದ್ದೆಲ್ಲ ಏನು ಬೇಕು? ನಾನು ಹೇಳಿದೆ, ಊಟ ಮಾಡ್ತೇನೆ, ಹೋಟೆಲ್ನಿಂದ ಆಹಾರ ತರಬಾರ್ದು, ಅವರೇ ಅಡಿಗೆ ಮಾಡಬೇಕು, ಆಮೇಲೆ ನಾವು ಊಟ ಮಾಡ್ತೇನೆ ಅಂತ ಹೇಳಿ. ಅದರ ಮೊದಲು 2 ದಿನ ಮೊದಲು ಬರ್ತೇನೆ ನಾನಂದೆ. ಪ್ರತಿಯೊಬ್ಬರ ಮನೆಗೆ ಹೋಗಿ ಹಾಲು ಚಹಾ ಕುಡಿದೆ ನಾನು. ಅಷ್ಟು ಮನೆಯಲ್ಲಿ ಹಾಲು ಚಹಾ ಕುಡಿದ ಮೇಲೆ ಆ ಕಾರ್ಯಕ್ರಮ ಹಮ್ಮಿಕೊಂಡು ಸಭೆಯಲ್ಲಿ ಎಲ್ಲರಿದ್ದರು, ಎಲ್ಲ ಅದರ ಹೆಸರು ಹೇಳುವುದಿಲ್ಲ, ಕೆಲವೆಲ್ಲ ನಮ್ಮ ಹಿಂದುತ್ವ ಇನ್ನೊಂದತ್ವ ಹೇಳುವವರೆಲ್ಲ ಲೀಡರ್ಗಳಿದ್ದರು, ಅವರು ಹಮ್ಮಿಕೊಂಡಿದ್ರು ಕಾರ್ಯಕ್ರಮ. ಪೇಜಾವರ ಸ್ವಾಮಿ ಮಾಡಿದ್ದಾರೆ, ನೀವು ಮಾಡಲಿಕ್ಕೆ ಬರೋದಿಲ್ಲ. ಪೇಜಾವರ ಸ್ವಾಮಿ ಮಾಡಿದಂತ ನಾನು ಮಾಡೋದಿಲ್ಲ. ಅವರ ಕೇರಿ ಮುಂದೆ ನಡೆದೋದರೆ ಬದಲಾವಣೆ ಆಗುವುದಿಲ್ಲ. ಒಳಗೋಗಿ ಅವರೇ ಅಡಿಗೆ ಮಾಡಬೇಕು, ಮಾಡಿದರು. ಊಟ ಆಗಬೇಕಾದ್ರೆ ಅಲ್ಲಿ ಹೋಗಬೇಕಾದ್ರೆ ಒಬ್ಬರು ಮದುವೆಗೆ ಹೋಗ್ತದೆ ಅಂದರು, ಮತ್ತೊಬ್ಬರು ಎಲ್ಲೋ ನನಗೆ ಆಫೀಸಿಗೆ ಹೋಗಬೇಕು ಅಂದರು. ನಾನು ನಮ್ಮ ಗೋರೆ ಸಾಬ್ ನಡ 3 ಮಂದಿ ಅಷ್ಟೇ ಊಟ ಮಾಡಿದೆ. ಹಾಗಾದರೆ ಅಲ್ಲಿ ಊಟ ಮಾಡಿದ ತಕ್ಷಣ ಬದಲಾಗ್ತಾರ? ಇಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಅಂತ ಬಸವಣ್ಣ ಹೇಳಿದರೆ ಬಸವಣ್ಣನ ಮೂರ್ತಿಯ ಮಾಡಿ ನಾವು ರಸ್ತೆಯಲ್ಲಿ ನಿಲ್ಲಿಸಿದರು. ಜನಗಳು ಬದಲಾಗಲಿಕ್ಕೆ ಇಂತಹ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಬೇಕು. ನಮ್ಮ ಆಶ್ರಮದಲ್ಲಿ ಸಹಪಂಕ್ತಿಯ ಭೋಜನ. ಸಿದ್ದರಾಮಯ್ಯನವರು ಮೀನು ತಿನ್ನೋದಕ್ಕೆ ಧರ್ಮಸ್ಥಳ ಹಾಳಾಯಿತು ಅಂದರು. ಒಂದು ಘಟನೆ ನಡೆದಿತ್ತು, ನಾನು ಹೇಳ್ತೇನೆ, ಅವರು ನಮ್ಮ ಮುಖ್ಯಮಂತ್ರಿ. ಹಾಗಿದ್ದರೆ ಇಲ್ಲಿ ನಮ್ಮ ಆಶ್ರಮದಲ್ಲಿ ಕರಿಯಮ್ಮ ದೇವಿ ಇದೆ. ಕರಿಯಮ್ಮ ದೇವಿಗೆ ಕೋಳಿ ಬಲಿ ಕೊಟ್ಟು ಅಲ್ಲಿ ಪ್ರಸಾದ ಮಾಡಿ ಇಲ್ಲಿ ಬಂದು ನಮಗೆ ಪೂಜೆ ಮಾಡಿದರು. ನಮ್ಮ ದೇವರು ಹಾಳಾಗ್ತದವ? ಮನುಷ್ಯ ಮುಟ್ಟಿದ ತಕ್ಷಣ ದೇವರು ಹಾಳಾಗ್ತಾರೆ. ಆದರೆ ದೇವರಿಗಿಂತ ಮನುಷ್ಯನಿಗಿಂತ ದೇವರು ದುರ್ಬಲ ಮಾಡಿಕೊಂಡಿದ್ದೇವೆ ನಾವು. ದೇವರು ಸೃಷ್ಟಿಕರ್ತ, ಅವನಿಗೆ ಆಕಾರ ಇಲ್ಲ, ನಿರಾಕಾರ ಒಂದು ಶಕ್ತಿ. ನಾಗಂದ್ರೆ ಏನು? ನಿಮ್ಮಲ್ಲಿ 5 ಹೆಡೆ ಹಾವಿಲ್ಲ, ಐದು ವಾಯುಗಳಿವೆ. ಏನು? ಅಪಾನ, ಉದಾನ, ಸಮಾನ, ವ್ಯಾನ, ಐದು ಥರ ವಾಯು ಇದೆ. ಇದು ಹಲವು ಜಾಗದಲ್ಲಿ ಇದೆ ಮನುಷ್ಯನ. ಇದನ್ನು ಶ್ವಾಸದಲ್ಲಿ ಯೋಗದಲ್ಲಿ ಮಾಡಿದಾಗ ನೋಡಿ, ಇದನ್ನು ಊರ್ಧ್ವ ಶಕ್ತಿಗೆ ನಮ್ಮ ಇದನ್ನು ಊರ್ಧ್ವ ಇದಕ್ಕೆ ತಗೊಂಡಾಗ ಒಂದಾದವು, ಐದು ವಾಯುಗಳು ಒಂದಾದವು. ಅದಕ್ಕೆ ನಾಗರ ಹಾವೆಂದು ಸಂಕೇತ. ಅಗ್ನಿಗೆ ಮತ್ತೆ ನಾಗನಿಗೆ ಊರ್ಧ್ವ ಶಕ್ತಿ. ಅಧೋಮುಖವಾಗಿ ಹೋಗುವವನು ಕೆಳವರ್ಗದವರನ್ನು ಮೇಲೆತ್ತುವ ಶಕ್ತಿಯೇ ನಾಗಶಕ್ತಿ, ನಾಗರ ಹಾವಲ್ಲ. ಆ ಶಕ್ತಿ ಪೂರ್ಣ ಯಾರಿಗಿದೆ? ಗೌತಮ ಬುದ್ಧ, ಆಮೇಲೆ ಬಸವಣ್ಣ, ಹೀಗೆ ಎಷ್ಟೋ ಶರಣಗಳು ಬಂದರು. ನಿತ್ಯಾನಂದ, ಶಿರಡಿ ಸಾಯಿಬಾಬಾ, ಈ ಭೇದವನ್ನು ದೂರ ಮಾಡಲಿಕ್ಕೆ ಬಂದರು, ಆ ಭೇದ ಹೋಗಿಲ್ಲ. ಇಂತಹ ಅದ್ಭುತ ಕಾರ್ಯಕ್ರಮ ಹಮ್ಮಿಕೊಂಡಾಗ ಎಲ್ಲರೂ ಸೇರಿ ಜೀವಂತ ಇವರಿಗೆ ಹಾಲು ಕೊಡುವುದು ಬಹಳ ಒಳ್ಳೆಯ ಪದ್ಧತಿ. ಎಷ್ಟೋ ದೇವಸ್ಥಾನಗಳಲ್ಲಿ ಹಾಲು ಗಟರಿಗೆ ಹೋಗ್ತದೆ, ಎಷ್ಟೋ ಮಂದಿ ಮನೆಯಲ್ಲಿ ಹಾಲಿಲ್ಲ, ಆಹಾರಗಳಿಲ್ಲ. ಆಮೇಲೆ ನಿತ್ಯಾನಂದ ಸ್ವಾಮಿ ಬಾಲಭೋಜನವನ್ನು ಮಾಡಿದರು. ಬಾಲಭೋಜನ ಅಂದರೆ ಎಲ್ಲರೂ ಸಹಪಂಕ್ತಿಯ ಊಟ ಮಾಡುವುದಕ್ಕೆ ಅವರು ಎಲ್ಲ ಅವರ ಆಶ್ರಮಗಳಲ್ಲಿ ನಾವು ಸಹಪಂಕ್ತಿಯ ಭೋಜನಕ್ಕಾಗಿ ಮಕ್ಕಳಿಗೆ ಬಾಲಭೋಜನ ಕಾರ್ಯಕ್ರಮ ಮಾಡ್ತೀವಿ. ಅದು ದೇವಸ್ಥಾನ, ಮಂದಿರ, ಆಶ್ರಮಗಳೆಲ್ಲ ಆರಂಭ ಆಗುದು. ಹೋಟೆಲ್ಗೆ ಹೋಗಿ ಚಹಾ ಕುಡಿತಾರೆ, ಹೋಟೆಲ್ಗೆ ಹೋಗಿ ತಿಂತಾರೆ. ದೇವಸ್ಥಾನದಲ್ಲಿ ಭೇದ. ನಾವು ಎಲ್ಲರೂ ಒಂದಾಗಬೇಕಾದ್ರೆ ಮಂದಿರ ಆಶ್ರಮಗಳಲ್ಲಿ ಎಲ್ಲರಿಗೂ ಪ್ರವೇಶ ಕೊಡಬೇಕು. ಅದು ಇನ್ನೂ ಆಗಿಲ್ಲ, ಆಗುವುದೂ ಇಲ್ಲ. ಮನುಷ್ಯನಲ್ಲಿ ಪರಿವರ್ತನೆ ಆಗುವುದು ಯಾವಾಗ ಅಂತ ಹೇಳಿದ್ರೆ ಇಂತಹ ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಅದ್ಭುತವಾದ ಕಾರ್ಯ. ಇನ್ನೂ ಇಂತಹ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಮ್ಮ ಸಹಕಾರ ಇದೆ. ಬಂದು ಇನ್ನೂ ಇಂಥದ ಜಾಗೃತಪಡಿಸುವ ನಾವು ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆವು. ಆವಾಗ ನಮ್ಮ ಸತೀಶ್ ಜಾರಕಿಹೊಳಿ ಅವರ ಮಗ ಇವರು ಬಂದಿದ್ದರು. ನಮ್ಮ ಏನು ಮಾಡಿದೆವು ಅಂದರೆ ಪ್ರತಿ ಮನೆಗೆ ಹೋಗಿ ನಾನು ಅಕ್ಕಿ ಭಿಕ್ಷೆ ಬಿಡೋದು. ಪ್ರತಿಯೊಬ್ಬರ ಮನೆಯಿಂದ ಅಕ್ಕಿ ತಂದು ಅನ್ನ ಮಾಡಿ ಎಲ್ಲರೂ ನಾವು ಸಾಮೂಹಿಕವಾಗಿ ಸಹಪಂಕ್ತಿನ ಭೋಜನವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದಕ್ಕೂ ಇಂತಹ ಕಾರ್ಯಕ್ರಮಕ್ಕೆ ನಮ್ಮ ಪ್ರೋತ್ಸಾಹ, ಅದಕ್ಕೆ ನಿಮ್ಮೆಲ್ಲರ ಪ್ರೋದ್ಬಲ ಬೇಕು. ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ. ಇದು ಇಲ್ಲಷ್ಟೇ ಅಲ್ಲ, ತಡ ಆಗಿದೆ, ನಿಮಗೆ ಶಾಲೆಗೆ ಹೋಗಬೇಕಿದೆ. ಹಾಲನ್ನು ಕುಡಿದು ನೀವು ಇವತ್ತು ಈ ಹಾಲನ್ನು ಕುಡಿಯುವಾಗ ಏನು ಮಾಡಬೇಕಂದ್ರೆ ಪ್ರತಿಜ್ಞೆ ಮಾಡಬೇಕು. ಜಾತಿ ಮತ ಭೇದವನ್ನು ಇನ್ನು ಮುಂದಕ್ಕೆ ನಾವು ಮನೆಗಳಲ್ಲಿಯೂ ಎಲ್ಲಿಯೂ ಆಚರಣೆ ಮಾಡುವುದಿಲ್ಲ. ಆಗ ಈ ಹಾಲು ಕುಡಿದದ್ದು ಸಾರ್ಥಕ ಆಗ್ತದೆ. ಈ ಕಾರ್ಯಕ್ರಮ ಮಾಡಿ ಮಕ್ಕಳಿಂದಲೇ ಭೇದ ಹೋಗಬೇಕು. ಎಲ್ಲಿಂದ? ಅದಕ್ಕೆ ಸಂಸ್ಕಾರ ಬೇಕು. ಇಷ್ಟು ಹೇಳಿ ನನಗೆ ಈ ಕಾರ್ಯಕ್ರಮದಲ್ಲಿ ಒಂದು ಭಾಷಣ ಮಾಡಲಿಕ್ಕೆ ಅವಕಾಶ ಕೊಟ್ಟ ಇಂಥ ಒಂದು ಮಹಾನ್ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ, ಇದಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದವರಿಗೆ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ, ಇನ್ನೂ ಹೆಚ್ಚು ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ನನ್ನೆರಡು ಮಾತುಗಳಿಗೆ ವಿರಾಮ.
ಆಯ್ತು.
ಇವತ್ತು ದಶೋತ್ಸವ ಅಂತೇಳಿ ನಾವು ಎಲ್ಲಿಯಾರ ಮಾಡೋಣಪ್ಪ ಅಂತ ನಾಲ್ಕು ಮನೆ ನಮ್ಮ ದೊಡ್ಡಣ್ಣವರು ಮತ್ತು ಸ್ವಲ್ಪನವರು ಮುತ್ತುವಾಡ ನಮ್ಮ ಗಾಣಿಗೆ ಸರು ನಮ್ಮ ಮಲ್ಲಿಕಾರ್ಜುನ ಕಿತ್ತೂರು ಎಲ್ಲರೂ ಕೂಡಿ ಮಾತಾಡ್ಕೊಂಡು ಇಲ್ಲ ಮತ್ತು ಎಲ್ಲಿಯಾರ ಮಾಡ್ಬೇಕಂದ್ರೆ ಅದು ಬೇವಿನಕೊಪ್ಪದ ಅಜ್ಜಾರ ಮಠದಾಗ ಮಾಡೋನು, ಅವ್ರನ್ನ ಕೇಳಿ ಬರೋನು ಅಂಥೇಳಿ ಒಂದು ದಿವಸ ಅಜ್ಜಾರ ಅಂತೇಳಿ ಬಂದಾಗ, ಇಲ್ಲಪ್ಪ ಮತ್ತು ನೀವು ಚಲೋ ಕಾರ್ಯಕ್ರಮ ಮಾಡತ್ತೀರಿ, ಆ ಕಾರ್ಯಕ್ರಮಕ್ಕೆ ನಮ್ಮ ಬೆಂಬಲ ಇದೆ, ನೀವು ಕಾರ್ಯಕ್ರಮನ ನಮ್ಮ ಮಠದಲ್ಲಿ ಮಾಡ್ರಿ, ನಮ್ಮ ಆಶ್ರಮದಲ್ಲಿ ಮಾಡ್ರಿ ಅಂದಿದ್ದಕ್ಕೆ ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳು. ಇದನ್ನು ನಾವು 2014ರಲ್ಲಿ ಮೂಢನಂಬಿಕೆ ಓಡಿಲಾಸಲು ಅಂತೇಳಿ ಸತೀಶಣ್ಣ ಜಾರಕಿಹೊಳಿ ಅವರು 2014ರಲ್ಲಿ ಮಾನವ ಬಂಧುತ್ವ ವೇದಿಕೆಯನ್ನು ಕಟ್ಟಲಾಯಿತು. ಅವತ್ತು ಸ್ಮಶಾನದಲ್ಲಿ ಬೆಳ್ಳ ಬೆಳತನ ಸ್ಮಶಾನದಲ್ಲಿ ಊಟ ಉಪಚಾರ ಮಲಗೋದು ಎಲ್ಲ ಕಾರ್ಯಕ್ರಮವನ್ನು ಅಲ್ಲೇ ಹಮ್ಮಿಕೊಂಡಿದ್ದು. ಅವತ್ತಿನಿಂದ ಇವತ್ತಿನವರೆಗೆ 10 ವರ್ಷ ಕಾಲ ಕೋವಿಡ್ದಾಗ 2 ವರ್ಷ ಅಷ್ಟೇ ನಾವು ಬಿಟ್ಟಿದ್ದು. ಪ್ರತಿ ವರ್ಷ ದವಾಖಾನೆಯಲ್ಲಿ ಆಸ್ಪತ್ರೆಯಲ್ಲಿ ಮಾಡ್ಕೊತ ಬಂದಿದ್ದು. ಇದನ್ನು ಯಾಕೆ ಮಾಡ್ತೇವಪ್ಪ ಅಂತಂದ್ರೆ ತಮಗೆ ಗೊತ್ತಿರಲಿ, ನಮ್ಮ ಸರ್ ಹೇಳಿದರು, ನಮ್ಮ ಗಾಂಧಿ ಸರ್ ಹೇಳಿದರು, ಅಷ್ಟು ನಾವು ತಿಳುವಳಿಕೆ ಇರಲ್ಲ. ಅಂದ್ರೆ ನಾವು ಒಂದೇ ಮಾತ ಶಿಕ್ಷಣ ನಮ್ಮಲ್ಲಿ ಆಗಿಲ್ಲ. ನಾನು ಹೋರಾಟಗಾರ, ಶಿಕ್ಷಣ ಪ್ರೇಮಿ, ಆದ್ರೆ ನನಗೆ ಶಿಕ್ಷಣ ಆಗಿಲ್ಲ, ನಾ ಶಾಲೆ ಕಲ್ತಿಲ್ಲ. ಆದರೂ ಹೋರಾಟದಾಗ ಇದ್ದೇನು. ಆದ್ರೆ ಈ ಬಸವಣ್ಣವರು ನಮಗೆ ನಾವಷ್ಟಲ್ಲ, ಶೋಷಿತ ಸಮುದಾಯದ ಬೆಳಕು, ಶೋಷಿತ ಸಮುದಾಯದ ಧನಿ, ಶೋಷಿತ ಸಮುದಾಯದ ದೊಡ್ಡ ಒಂದು ಆಲದ ಮರ. ಅವರು ಇವತ್ತು ಆಯ್ಕೆಯಾದ ದಿವಸ ನಮ್ಮ ಮಾನವ ಬಂಧುತ್ವ ವೇದಿಕೆಯಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು ಬಂದು ಹೇಳ್ತಾ ಇದಾರ, ಇವತ್ತು ಅವರು ಆಯ್ಕೆಯಾದ ದಿವಸ. ಇವತ್ತು ಅವರ ಸ್ಮರಿಸಿಕೊಂಡ ನಾವು ಹಾವಿಗೆ ಹಾಲ ಎರೆಯುವುದರ ಬದಲು ಬಸವಣ್ಣವರ ನೆನೆಸಿಕೊಂಡ ಮಕ್ಕಳಿಗೆ ಒಂದು ಕಪ್ ಹಾಲು ಕೊಡೋಣಪ್ಪ. ಎಷ್ಟೋ ಹಾಲ ಅಪೋಷಣೆ ಆಗತ್ತಾವು, ಅವು ಹಾಳಾಗತ್ತಾವು. ಅವನ ಇವತ್ತಿನ ದಿವಸ ಪಂಚಮಿ ದಿವಸ ಹಾವಿಗೆ ಹಾಲಿರು ತಪ್ಪಾಗತ್ತಿ. ಹಾವ ಹಾಲು ಕುಡಿದಿಲ್ಲ, ಅದು ಮಾಂಸಾಹಾರಿ. ಹಾವನ್ನ ಹೆಂಗೆ ಕುಡಿದಿಲ್ಲಪ್ಪ ಅಂದ್ರೆ ಆಕಸ್ಮಿಕ ನಾವು ಹುತ್ತಿದಾಗ ಹೋಗಿ ಹಾಲನ್ನು ಹಾಕಿದ್ರ ಆ ಹುತ್ತಿನ್ಯಾಗ ಹಾಲು ಹೋಗಿ ಹಾವಿನ ಮೈ ಮ್ಯಾಗ ಬಿದ್ರ ಅದಕ್ಕೆ ಇರಿವಿ ಕೊಡುತ್ತವ. ಇರಿವಿ ಕೂಡಿದ ಕೆಲವೇ ಸಮಯದಲ್ಲಿ ಒಂದು ತಾಸು ಅರ್ಧ ತಾಸದಲ್ಲಿ ಇರಿವಿ ಕೂಡಿ ಅದು ತ್ರಾಸ ಮಾಡ್ಕೋತೈತಿ, ಜೀವ ಕಳ್ಕೊತೈತಿ ಅಂತೇಳಿ ಕೆಲವೊಂದು ಮಠಾಧೀಶರು, ಭಾಳ ಮಠಾಧೀಶರು ನಮ್ಮ ಮುಂದೆ ಹೇಳಿದ್ದಾರೆ. ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂತ ಇಲ್ಲಿ ಮಠ 10 ವರ್ಷದಿಂದ ಬಂದಿದ್ದೆವು, ಇನ್ನೂ ಅದನ್ನು ಮಾಡ್ತೇವು. ಈ ವರ್ಷ 10 ವರ್ಷ ಆತಿ, 10 ವರ್ಷದ ಕಾರ್ಯಕ್ರಮನ ಅಜ್ಜಾರ ಹಸ್ತರೂಪದಲ್ಲಿ ನಾವು ಮಾಡ್ಬೇಕಂತ ಹಮ್ಮಿಕೊಂಡೆವು. ಇದನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ ಅಂತೇಳಿ ತಮ್ಮಲ್ಲಿ ನಾವು ಕೈ ಮುಗಿದು ಬೇಡಿಕೊಂಡು, ಇನ್ನು ಮ್ಯಾಲ ಯಾರು ಹಾವಾಗಲಿ ಹುತ್ತಾಗಲಿ ಹುತ್ತಪ್ಪಗಾಗಲಿ ಹಾಕಬಾರ್ರಿ. ತಾವು ಮನೆಯಲ್ಲಿ ಹೇಳ್ರಿ, ಹಾವ ಹಾಲು ಕುಡಿದಿಲ್ಲ. ಬಸವಣ್ಣವರು ಇವತ್ತಲ್ಲ 12ನೇ ಶತಮಾನದಲ್ಲಿ ಅಂತೇಳಿ ನಮ್ಮ ಸರ್ ಹೇಳಿದರು. 12ನೇ ಶತಮಾನದಲ್ಲಿ ಇದನ್ನ ಈ ಕಾರ್ಯಕ್ರಮ ಮಾಡಿದರು. ಅದನ್ನು ನಾವು ಮುಂದುವರ್ಸಿ ಹೋಗೋಣ ಅಂತೇಳಿ ತಮ್ಮಲ್ಲಿ ಹೇಳಿ ಕಳಿಕಯಿಂದ ವಿನಂತಿ ಮಾಡಿ.
ನಿರ್ಮಾಣ ಮಾಡುವಲ್ಲಿ ಬಹಳ ಶ್ರಮಪಟ್ಟವರು ಯಾರಾದ್ರೂ ಇದ್ದಾರಂತಂದ್ರ ಜಗಜ್ಯೋತಿ ಬಸವಣ್ಣವರು. ಅಲ್ಲಿ ಹೆಂಗಿತ್ತು ಅಂತಂದ್ರ ಎಲ್ಲಾ ಜಾತಿಯವರು ಬರ್ತಿದ್ರು. ನಾವೇನೀಗ ಜಾತಿ ಅಂತವಲ್ಲ, ಹೌದಾ? ಎಲ್ಲರೂ ಬರ್ತಿದ್ರಲ್ಲಿ ಪ್ರತಿಯೊಬ್ರು. ಈಗ ಹೆಂಗೆ ನಿಮ್ಮ ಕ್ರಿಕೆಟ್ ಹುಚ್ಚು ಒಂದು ಅದು ಇದು ಹೇಳ್ತಾರಲ್ಲ, ಅವ ಅಷ್ಟು ಗಳಿಸ್ದ ಇಷ್ಟು ಗಳಿಸ್ದ, ಹಂಗ ಅಲ್ಲಿ ನನಗನ್ಸಿದ ಮಟ್ಟಿಗೆ ಆ ಕಾಲಕ್ಕ ಪ್ರತಿಯೊಬ್ಬರು ಬಂದು ವಚನ ಹೇಳೋದು. ಅವ್ರದ್ದು ಮೂಲ ಮಂತ್ರ ಏನಾಗಿತ್ತು ಅಲ್ಲ, ಅಂಕಿತ ಅವ್ರ ಇದ್ದದ್ದು ವಚನದ ಅಂಕಿತ ನಾಮಲ್ಲ, ಅವರ ಮೂಲ ಮಂತ್ರ ಏನಾಗಿತ್ತು? ಕಾಯಕವೇ ಕೈಲಾಸ ಅಂತ. ದೇವರನ್ನು ಎಲ್ಲಿ ಕಾಣಂತ ಹೇಳಿದ್ರು? ಕಾಯಕದಲ್ಲಿ, ನಾವು ಮಾಡೋ ಕೆಲಸದಲ್ಲಿ ಕಾಣಂತ ಹೇಳಿದ್ರು. ನೀ ವಿದ್ಯಾರ್ಥಿ ಹೌದಲ್ಲೋ, ನೀ ಸರಿಯಾಗಿ ಓದಿದ್ರ ಅದೇ ದೇವರು, ಹೌದಾ? ನೀ ನೇಯ್ಗಾರ ಹೌದಲ್ಲ, ಸರಿಯಾಗಿ ನೇಯ್ದಿ, ಅದರಲ್ಲಿ ಕೆಲಸ ಮಾಡಿದಿ, ಬದ್ಧತೆಯಿಂದ ಕೆಲಸ ಮಾಡೋದನ್ನ ಹೇಳಿದವರು ಆವಾಗಲೇ, ಹೌದಾ? ಆದರೂ ಈ ಸಮಾಜದಲ್ಲಿರುವ ಮೌಢ್ಯತೆಯನ್ನ ತೊಡೆದು ಹಾಕಿ ಸಾಮಾಜಿಕ ಪ್ರಜ್ಞೆಯುಳ್ಳ ವಾಸ್ತವ ಜಗತ್ತನ್ನು ನಿರ್ಮಿಸುವಲ್ಲಿ ಬಸವಣ್ಣನವರು ಹಾಕಿದ ತಳಪಾಯದಡಿಯಲ್ಲಿ ಅನೇಕ ಜನರ ಕಾರ್ಯ ಮಾಡಿದ್ರು ಸಹಿತ ಇವತ್ತು ತೊಡೆದು ಹಾಕ್ಲಿಕ್ಕೆ ನಮ್ಮಲ್ಲಿ ಆಗಿಲ್ಲ. ಅದಕ್ಕ ವಾಸ್ತವತೆ ಏನು? ಮೌಢ್ಯತೆಯಿಂದ ಕೂಡಿದ ಮಾನವೀಯತೆಯಿಂದ ಪ್ರಜ್ಞೆಯುಳ್ಳಂತ ಸಾಮಾಜಿಕ ಬದ್ಧತೆ ಬಹಳ ಮುಖ್ಯವಾದದ್ದು. ಇದರ ಅರ್ಥ ಏನು ಅಂತಂದ್ರ, ಏನೇನೇನೋ ಹೇಳ್ತಾರೋ ಅಂತ ಹೇಳಿ ಪರಂಪರೆಯಿಂದ ಬಂದಂತವುಗಳು ಮಾಡ್ಕೊಳ್ಳೋದಕ್ಕಿಂತ ಮಾಡಿ ಹೋಗೋದಕ್ಕಿಂತ ಇವತ್ತು ಏನು ವಾಸ್ತವವಾದದ್ದು ಅದನ್ನು ಮಾಡಬೇಕು. ಈ ದಶೆಯಲ್ಲಿ ನಮ್ಮ ಈ ಆಶ್ರಮ ಮಾಡೋ ಕೆಲಸ ನಾನು ಪ್ರತಿ ಸಲ ಹೇಳ್ತೇನೆ. ಇಲ್ಲಿ ನೋಡು, ಹೆಚ್ಚಿನದಾದಂಥ ಮಂತ್ರ ತಂತ್ರ ಆಧ್ಯಾತ್ಮಿಕತೆ ಏನು ಇವು ಬರ್ತಾವ ಅಲ್ಲಿ ಅಜ್ಜವ್ರು ಹೇಳೋದು ಸರಳವಾದಂಥ ಮಾತುಕತೆ. ಇಲ್ಲಿ ಕಂಡದ್ದು ನೋಡು, ನಾನು ಹಸಿದವರಿಗೆ ಅನ್ನ ಇಲ್ಲ, ಅನ್ನ ನೀಡ್ತಾರಲ್ಲ ನಮ್ಗೆ. ತಿಂಗಳದಾಗ ಎಷ್ಟು ಸಲ ಬಾಲಭೋಜನ ಅಂದಾಜು ಈ ತಿಂಗಳ? 4-5 ಸಲ ಬಾಲಭೋಜನ ಕೊಡ್ತಾರೆ, ಹೌದಾ? ಮುಂದೆ ಶಿಕ್ಷಣ ಆಕಾಂಕ್ಷಿಗಳಿಗೆ ಶಿಕ್ಷಣ, ಹಸಿದವರ ಅನ್ನ, ಶಿಕ್ಷಣ ಆಕಾಂಕ್ಷಿಗಳಿಗೆ ಶಿಕ್ಷಣ. ಇಲ್ಲಿ ಶಿಕ್ಷಣವನ್ನು ನೀಡ್ತಾರಲ್ಲ, ಎಷ್ಟೋ ಹಾಸ್ಟೆಲ್, ನಮ್ದೊಂದು ಮಿನಿ ಹಾಸ್ಟೆಲ್ ಅನ್ನ ನಡೀತೈತಿ. ಎಷ್ಟೋ ಹುಡುಗರೆಲ್ಲ ಇಲ್ಲಿ ಇದ್ಕೊಂಡ್ರ ಇಲ್ಲಿ ಎಲ್ಲ ಸೌಲಭ್ಯದೊಂದಿಗೆ ಇವತ್ತು ನೌಕರಿ ಮಾಡ್ತಾರ ಅವ್ರ, ಹೌದಾ? ಬೇರೆ ಬೇರೆ ಕೋರ್ಸ್ ಕಲಿತಾರ. ಮುಂದೆ ವಸತಿ ರಹಿತರಿಗೆ ಮನೆ, ಈ ಆಶ್ರಮದಿಂದ ಮನೆ ಕಟ್ಕೊಟ್ಟಿದ್ರು.
ಹೌದಾ? ಶೌಚಾಲಯಗಳನ್ನ ನಿರ್ಮಾಣ ಮಾಡಿಕೊಡ್ತಾರೆ. ಹೌದಾ? ಮುಂದೆ ತೊಂದರೆಯಿಂದ ಬಂದವರಿಗೆ ಸಂಸ್ಕಾರಯುತ ಜೀವನವನ್ನು ಸಾಗಿಸಲಿಕ್ಕೆ ಯೋಗ್ಯವಾದ ಮಾರ್ಗದರ್ಶನ ಈ ಆಶ್ರಮದ ಮೂಲ ಮಂತ್ರ. ಇಷ್ಟ ಆದ್ರೆ ಸಾಕು. ಬಸವಣ್ಣವರು ಅಂದು ಹೇಳಿದ್ದು ಅದ, ಇವತ್ತು ಇಲ್ಲಿ ಆಶ್ರಮದಲ್ಲಿ ನಡೆಯೋದು ಇದು. ನನಗೆ ಬಹಳ ಹೆಮ್ಮೆ ಅನಿಸ್ತದ ಆ ಕಾರ್ಯಕ್ರಮವನ್ನು ಈ ಸಂಘಟಕರು ಈ ಆಶ್ರಮದಲ್ಲಿ ಇಟ್ಕೊಂಡಿದ್ದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನಿಮ್ಮಲ್ಲಿ ಈಗ ನೀವು ಬೆಳೆಯೋರು, ನಿಮ್ಮಲ್ಲಿ ವೈಚಾರಿಕ ಪ್ರಜ್ಞೆ ಭಾಳ ಬೇಕು. ಅಂದ್ರೆ ಒಂದು ಉತ್ತಮ ಸಮಾಜವನ್ನು ನಾವು ಮುಂದೆ ನಿರ್ಮಾಣ ಮಾಡೋದು. ನೀವು ನನ್ನ ಹೆಂಗೋ ಏನೋ ಬದುಕುಂತ ಹೋಗುದ್ರಿ ಅಂತ ಮತ್ತೊಂದು ವೈಚಾರಿಕತೆಯಿಂದ ಕೂಡಿದಂತಹ ಸಮಾಜ ನಿರ್ಮಾಣ ಅಸಾಧ್ಯವಾದ. ಅದಕ್ಕೆ ಸಮಾಜದಲ್ಲಿ ಕಂದಾಚಾರಗಳನ್ನ ಹೋಗಲಾಡಿಸಿ. ಹಾಗೆ ಇವತ್ತು ಹಬ್ಬ, ಪ್ರತಿಯೊಂದು ಹಬ್ಬ, ಯಾವುದೇ ಹಬ್ಬ ಬಂತಂದ್ರೆ ಅದ್ರ ಉದ್ದೇಶ ಏನು ಅದನ್ನು ತಿಳ್ಕೋಬೇಕು. ಇವತ್ತು ಅದನ್ನು ಬಸವ ಪಂಚಮಿ ಅಂತ ಆಚರಿಸ್ತೀವಿ. ಎಷ್ಟೊಂದು ಔಚಿತ್ಯಪೂರ್ಣವಾದ ನೋಡೋದು. ಹೌದಾ? ನಾವು ಹಾಲನ್ನ ಇದನ್ನ ಮಾಡ್ದ, ಹೌದಾ? ಅದನ್ನು ಉಪಯೋಗಕ್ಕೆ, ಯಾಕಂದ್ರೆ ಪೌಷ್ಟಿಕವಾದಂಥ ಆಹಾರವನ್ನ ನಾವು ಎಲ್ಲೋ ಇದು ಅನುಪಯುಕ್ತಗೊಳಿಸೋ ಬದಲಿ ಅದನ್ನು ಉಪಯುಕ್ತಗೊಳಿಸುವಂಥ ಬಹಳ ಮುಖ್ಯವಾದ ಅಂಥದನ್ನು ನಾವೆಲ್ಲ ಬೆಳೆಸ್ಕೊಳ್ಳಿ. ಈ ದಿಶೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಶೇಷವಾದಂಥ ಮಾರ್ಗದರ್ಶನ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳು.